ಅಣ್ಣ, ನಮಸ್ಕಾರ.
ನಮಸ್ಕಾರ ತಮ್ಮ. ಏನು ಕಾಣಿಸ್ತಾನೆ ಇರಲಿಲ್ವಲ್ಲ, ಎಲ್ಲೋಗಿದ್ರಿ?
ಅಯ್ಯೋ, ಕಾಣಿಸ್ಬಾರ್ದು ಅಂತಾನೆ ಹೋಗಿದ್ದೆ ಅಣ್ಣ. ಅಂತೂ ಇಂತೂ ಇವತ್ತು ಕಾಣಿಸ್ಬಿಟ್ಟೆ ನಿಮ್ಮ ಕಣ್ಣಿಗೆ.
ಯಾಕಪ್ಪ, ಕೊಟ್ಟಿರೋ ದುಡ್ಡು ಕೇಳ್ತೀನಿ ಅಂತನಾ?
ಅಯ್ಯೋ, ಇಲ್ಲ ಅಣ್ಣ, ಅದಕ್ಕೆಲ್ಲ ಏನು ಭಯ ಇಲ್ಲ. ನಿನ್ನೆ ತಾನೇ ದುಡ್ಡಿತ್ತು, ನಿನ್ನೆ ನಾನು ನಿಮ್ಮನ್ನು ಹುಡ್ಕಾಡಿದ್ದೀನಿ, ಸಿಕ್ಕಿಲ್ಲ. ನಿನ್ನೆ ಏನೋ ಒಂದ್ ಸ್ವಲ್ಪ ಎಮರ್ಜೆನ್ಸಿ ಇತ್ತು ಅಂತೇಳಿ ಖರ್ಚು ಮಾಡಿಬಿಟ್ಟೆ ಕಣಣ್ಣ.
ಸಿಕ್ಕಿದಾಗೆಲ್ಲ ಬರೀ ಇದೇನೇ ಹೇಳ್ತೀಯಲ್ಲ ಮಾರಾಯ. ಯಾವಾಗ ದುಡ್ಡು ಕೊಡಬೇಕು ಅನ್ಕೊಂಡಿದ್ಯೋ? ಇಲ್ಲ ಕೊಡಲ್ಲ ಅಂತನಾರು ಹೇಳ್ಬಿಡು, ಇಲ್ಲ ಕೊಡ್ತೀನಿ ಅಂತನಾರು ಹೇಳು. ಯಾಕೆ ಬರೀ ಈ ಥರ ಸುಳ್ಳು ಹೇಳ್ತೀಯ ನೀನು?
ಓ ಅಣ್ಣ, ನಾನು ಸುಳ್ಳು ಹೇಳಂಗೆ ಕಾಣಿಸ್ತೀನಿ ಅಣ್ಣ ನಿಮಗೆ? ನೆಕ್ಸ್ಟ್ ವೀಕ್, ನೆಕ್ಸ್ಟ್ ವೀಕ್ ಬೇಡ, ನಾಳೆ ಇಲ್ಲ ನಾಡಿದ್ದು ಸಿಕ್ಕಿ ನಿಮ್ಮ ದುಡ್ಡು ಫುಲ್ ಸೆಟ್ಲ್.
5 ವರ್ಷ ಆಯಿತು, ಬರೀ ಇದನ್ನೇ ಹೇಳ್ತಿದೀಯಪ್ಪ. ಅದೇನು ಮಾಡ್ತೀಯೋ ಏನೋ ಗೊತ್ತಿಲ್ಲ. ನಾಳೆ ನಾಡಿದ್ದು ಬರ್ತೀನಿ. ಮತ್ತೆ ನೀನು ಕೊಡಲಿಲ್ಲ ಅಂದರೆ ಇನ್ನೊಂದು ಸತಿ ಕೈ ಸಿಕ್ಬಿಟ್ರೆ ನಿನ್ನ ಕೈ ಕಾಲು ಮುರಿಸ್ತೀನಿ ನೋಡ್ಕೊ.
ಅಯ್ಯೋ ಬೇಡ ಕಣಣ್ಣ, ಮತ್ತೆ ಆಮೇಲೆ ಕೈ ಕಾಲು ಮುರ್ಸಿದ್ರೆ ನಾನು ನಿನ್ನ ಹತ್ರನೇ ಸಾಲ ತಗೊಂಡು ಮತ್ತೆ ಆಸ್ಪತ್ರೆ ಸೇರ್ಕೋಬೇಕಾಗುತ್ತೆ.
ಹೀಗೆ ಹೇಳ್ತಿರೋ, ನಾನೇ ಅದನ್ನು ಒಂದಿನ ಮಾಡ್ತೀನಿ ನೋಡು.
ಸರಿ ಕಣಣ್ಣ, ಮಾಡುವಂತೆ. ಒಂದು ಸ್ವಲ್ಪ ದುಡ್ಡಿದ್ರೆ ಕೊಟ್ಟೋಗೋಣ.
ಹ್ಞೂ, ತಗೋ.
ಅಣ್ಣ, ಏನೋ ಕೊಡು ಅಂದ್ರೆ ಏನೋ ಕೊಟ್ಬಿಟ್ಟಲ್ಲ ಅಣ್ಣ.
ಮತ್ತೆ ಕೊಟ್ಟಿರೋದನ್ನೇ ಕೊಟ್ಟಿಲ್ಲ ನನ್ನ ಮಗನೇ, ಮತ್ತೆ ಕೇಳ್ತಿದೀಯ?